Bidar ಜಿಲ್ಲೆಯಲ್ಲಿ ಅಂಕಿಅಂಶಗಳು ಇಪ್ಪತ್ತೆಂಟು ಸ್ವತ್ತಿನ ಜಾನುವಾರು ಮತ್ತು ಪಂಪ್ಸೆಟ್ ಕಳವು ಪ್ರಕರಣಗಳಲ್ಲಿ ಅಂತಾರಾಜ್ಯ ಕಳ್ಳರು ಸೇರಿದಂತೆ ಸ್ಥಳೀಯ ಮತ್ತು ಒಟ್ಟು ಇಪ್ಪತ್ತೆಂಟು ಜನ ಆರೋಪಿತರನ್ನ ದಸ್ತಗಿರಿ ಮಾಡಿ ಒಟ್ಟು ಐವತ್ತೆರಡು ಲಕ್ಷ ತೊಂಬತ್ಮೂರು ಸಾವಿರದ ಒಂಬೈನೂರು ಮೌಲ್ಯದ ಕಳುವಾದ ಸ್ವತ್ತು ಮತ್ತು ಜಾನುವಾರುಗಳನ್ನು ಜಪ್ತಿ ಮಾಡಿರ್ತೇವೆ. ಏಳು ಲಕ್ಷ ಎಪ್ಪತ್ತಾರು ಸಾವಿರದ ಐದುನೂರು ರೂಪಾಯಿ. ಬಂಗಾರ ಒಟ್ಟು ಮುನ್ನೂರ ತೊಂಬತ್ತಾರು ಗ್ರಾಂ, ಇಪ್ಪತ್ತ್ಮೂರು ಲಕ್ಷ ತೊಂಬತ್ತೊಂದು ಸಾವಿರದ ಒಂಬೈನೂರು
Twenty three lakh.
Value. ಬಂಗಾರ ಮುನ್ನೂರ ತೊಂಬತ್ತಾರು ಗ್ರಾಂ, ಬೆಳ್ಳಿ ಮುನ್ನೂರ ಇಪ್ಪತ್ತು ಗ್ರಾಂ, ಜಾನುವಾರುಗಳು ಏಳು ಜಾನುವಾರುಗಳು, ಆರು ಪಂಪ್ಸೆಟ್ಗಳು, ಮೂರು ನಾಲ್ಕು ಚಕ್ರದ ವಾಹನಗಳು, ನಾಲ್ಕು ದ್ವಿಚಕ್ರದ ವಾಹನಗಳು, ರೈತರಿಗೆ ಸಂಬಂಧಪಟ್ಟಂಥ ಆಹಾರ ಧಾನ್ಯ ಆದಂಥ ಎರಡು ಸೋಯಾಬೀನ್ ಚೀಲಗಳು, ಕಂಪ್ಯೂಟರ್ ಉಪಕರಣಗಳು ಒಂದೆರಡು ಮತ್ತು ಈ ಮದ್ಯ ಏನು ಇತ್ತೀಚೆಗೆ ಜಿಲ್ಲೆಯಲ್ಲಿ ವೈನ್ ಶಾಪ್ ಕಳ್ಳತನಗಳಾಗಿತ್ತು, ಅದರಲ್ಲಿ ಕೂಡ ಏನಂದರೆ ಮೂವತ್ತ್ನಾಲ್ಕು ಲೀಟರ್ ಐನೂರ ಅರವತ್ತು ಎಮ್ ಎಲ್ ಅಷ್ಟು ಮೌಲ್ಯದ ಮದ್ಯವನ್ನು ಮತ್ತು ಹಣವನ್ನು ಕೂಡ ಏನಂದರೆ ಆ ಪ್ರಕರಣಗಳಲ್ಲಿ ವಶಪಡಿಸಿಕೊಳ್ಳಲಾಗಿದೆ. ಒಟ್ಟು ಇಪ್ಪತ್ತು ಎಂಟು ಜನ ಆರೋಪಿತರನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಕಳಿಸಲಾಗಿದೆ. ಈ ಒಂದು ಪ್ರಕರಣಗಳಲ್ಲಿ
ಇಪ್ಪತ್ತೆಂಟು.
ಇಲ್ಲ ಇಲ್ಲ ಸರ್, ಹೇಳ್ತೀನಿ. ಒಟ್ಟು ಏನಂದರೆ ಈ ಪ್ರಕರಣಗಳಲ್ಲಿ ಅತ್ಯುತ್ತಮವಾಗಿ ಕರ್ತವ್ಯ ನಿರ್ವಹಿಸಿದಂತಹ ಹದಿಮೂರು ಠಾಣೆಯ ಪೊಲೀಸ್ ಅಧಿಕಾರಿಗಳು ಮತ್ತು ಕ್ರೈಮ್ ತಂಡಕ್ಕೆ ಬಹುಮಾನ ಮತ್ತು ಪ್ರಶಂಸನೆ ಪತ್ರಗಳನ್ನು ವಿತರಿಸಲಾಗುವುದು. ಈ ಬಾರಿಯ ಏನು ಕಳ್ಳತನ ಪ್ರಕರಣಗಳ ಒಂದು ಡಿಟೆಕ್ಷನಲ್ಲಿ ಎಸ್ಪೆಷಲಿ ರೈತರಿಗೆ ಸಂಬಂಧಪಟ್ಟಂತೆ ಜಾನುವಾರುಗಳ ಕಳ್ಳತನದ ಪ್ರಕರಣ ಏನಂದರೆ ಭಾಳ ಪ್ರಮುಖವಾದದ್ದು. ಭಾಲ್ಕಿ ಸಬ್ ಡಿವಿಷನ್ನಲ್ಲಿ ಭಾಳ ಹೆಚ್ಚು ಪ್ರಕರಣಗಳು ಈ ಥರ ಕಂಡು ಬರ್ತಾ ಇತ್ತು, ಆಗ್ತಾ ಇದೆ ಅನ್ನುವಂಥದ್ದನ್ನು ಅದರಲ್ಲಿ ಆರೋಪಿಗಳನ್ನು ಬಂಧಿಸಿ ಏನಂತಂದರೆ ಜಾನುವಾರುಗಳನ್ನು ಪತ್ತೆ ಮಾಡಿದ್ದಾರೆ. ಜೊತೆಗೆ ಪಂಪ್ಸೆಟ್ ಕಳ್ಳತನ ಕೂಡ ಆಗ್ತಾ ಇತ್ತು, ಅದನ್ನು ಕೂಡ ಏನಂತಂದರೆ ಇವತ್ತು ಪತ್ತೆ ಮಾಡಿದ್ದಾರೆ.